ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಅಲ್ಲಿ ಸಾಕಷ್ಟು ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಅಘೋರಿಗಳು, ನಾಗಸಾಧುಗಳು, ಪ್ರಯಾಗ್ರಾಜ್ನಲ್ಲಿರುವ ಲಕ್ಸುರಿ ಟೆಂಟ್ಗಳು, ಕುಂಭಮೇಳಕ್ಕೆ ಆಗಮಿಸಿರುವ ವಿದೇಶಿಗರು, ಅಲ್ಲಿನ ವ್ಯವಸ್ಥೆ, ಹೀಗೆ ಯೂಟ್ಯೂಬರ್ಸ್, ನ್ಯೂಸ್ ರಿಪೋರ್ಟರ್ಸ್ಗಳು ಕವರೇಜ್ ಮಾಡ್ತಾನೆ ಇದ್ದಾರೆ. ಪ್ರಯಾಗ್ರಾಜ್ನಲ್ಲಿ ಒಂದೊಂದು ದೃಶ್ಯವೂ ಸನಾತನ ಧರ್ಮದ ಮಹತ್ವವನ್ನು ಸಾರಿ ಸಾರಿ ಹೇಳ್ತಾ ಇದೆ. ಲಕ್ಷಾಂತರ ಸಾಧು ಸನ್ಯಾಸಿಗಳಿಂದ ಪುಣ್ಯಭೂಮಿಯಾಗಿರುವ ಪ್ರಯಾಗ್ರಾಜ್ನಲ್ಲಿ ಇದೀಗ ಒಬ್ಬ ಸಾಮಾನ್ಯ ಹುಡುಗಿ ಇಂದು ದೇಶದ ಗಮನ ಸೆಳೆದಿದ್ದಾಳೆ. ಮೊನಾಲಿಸಾ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿರುವ ಹೆಸರಿದು. ಕುಂಭಮೇಳದಲ್ಲಿ ಲಕ್ಷಾಂತರ ಜನರ ಕಣ್ಣು ಸೆಳೆದ ಸುಂದರಿ ಈಕೆ. ದಿನ ಬೆಳಗಾಗುವುದರಲ್ಲಿ ಈ ಹುಡುಗಿ ನ್ಯಾಷನಲ್ ಕ್ರಶ್ ಆಗಿದ್ದಾಳೆ. ಹೌದು, ಮೊನಾಲಿಸಾ ಈಗ ಇಂಟರ್ನ್ಯಾಷನಲ್ ಸೆನ್ಸೇಷನ್. ಈ ಹೆಣ್ಮಗಳು ತನ್ನ ಸೌಂದರ್ಯದಿಂದಾಗಿ ಈಗ ದಿನ ಬೆಳಗಾಗುವುದರಲ್ಲಿ ಸೆಲೆಬ್ರಿಟಿಗಳಿಗಿಂತಲೂ ಹೆಚ್ಚು ಗಮನ ಸೆಳೆದಿದ್ದಾಳೆ. ಪ್ರಯಾಗ್ರಾಜ್ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರ್ತಾ ಇರುವ ಈ ಹುಡುಗಿಯ ಫೋಟೋಗಳು, ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿವೆ. ಈ ಹುಡುಗಿ ಫೇಮಸ್ ಆಗ್ತಾ ಇದ್ದಂತೆ ಈಗ ಸಾಕಷ್ಟು ಕ್ಯಾಮೆರಾಗಳು ಆಕೆಯನ್ನ ಹಿಂಬಾಲಿಸುತ್ತಿವೆ. ಈಗ ಈಕೆಗಿರುವ ಕ್ರೇಜ್ ನೋಡಿದ್ರೆ ಬಾಲಿವುಡ್ ನಿರ್ದೇಶಕರು ಬಂದು ನಮ್ಮ ಸಿನಿಮಾದಲ್ಲಿ ನಟಿಸ್ತೀಯಾ ಅಮ್ಮ ಅಂತ ಕೇಳಿದ್ರೂ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಈಕೆ ಅಷ್ಟೊಂದು ರೂಪವತಿಯಾಗಿದ್ದಾಳೆ. ಈಕೆಯನ್ನ ನೋಡಿದವರು ಹೆಣ್ಣು ಅಂದ್ರೆ ಹೀಗಿರಬೇಕು ಅನ್ನುವಂತಿದೆ. ಈಕೆಯ ರೂಪ, ಕಣ್ಣು ಮತ್ತು ಅವಳ ಸ್ಮೈಲ್, ಅದರಲ್ಲೂ ಈಕೆಯ ಕಣ್ಣುಗಳು ಎಲ್ಲರನ್ನ ಆಕರ್ಷಿಸ್ತಾ ಇದೆ. ಐಶ್ವರ್ಯ ರೈ ಸುಂದರಿ ಅಂತ ಕರೆಸಿಕೊಂಡಿದ್ದು ಅವರ ಆ ನೀಲಿ ಕಣ್ಣುಗಳಿಂದ. ಆ ಕಣ್ಣುಗಳೇ ಅವರನ್ನ ವಿಶ್ವ ಸುಂದರಿಯನ್ನಾಗಿಸಿದ್ದು, ಸಿನಿ ಕ್ಷೇತ್ರದಲ್ಲಿ ಅಷ್ಟೊಂದು ಜನಪ್ರಿಯತೆ ತಂದುಕೊಟ್ಟಿದ್ದು. ಇದೀಗ ಅವರ ಬಳಿಕ ಭಾರತೀಯರು ಅತಿ ಹೆಚ್ಚು ಇಷ್ಟಪಡ್ತಾ ಇರೋದು ಈ ಸಾಮಾನ್ಯ ಹೆಣ್ಣು ಮಗಳ ಕಣ್ಣನ್ನೇ ಅನ್ಸುತ್ತೆ. ಈಕೆ ಕಮಲದಂತಹ ಆಕರ್ಷಕ ಕಣ್ಣುಗಳ ಒಡತಿ. ಗೋಧಿ ಬಣ್ಣದ ಈ ಸುಂದರಿಯ ತುಟಿಯಲ್ಲಿ ಕಿರುನಗೆ, ಮೈಮೇಲೆ ಕೆಲ ಮಾಲೆಗಳು, ಹಣೆಯಲ್ಲಿ ಚಿಕ್ಕ ಬೊಟ್ಟು, ತುಂಬಾನೇ ಸರಳ ಅಲಂಕಾರದಲ್ಲಿರುವ ಈ ಮೊನಾಲಿಸಾ ಇದೀಗ ನ್ಯಾಷನಲ್ ಕ್ರಶ್ ಆಗಿದ್ದಾಳೆ. ಪ್ರಯಾಗ್ರಾಜ್ನಲ್ಲಿ ರುದ್ರಾಕ್ಷಿ ಮಾಲೆ, ಮಣಿಮಾಲೆ ಮಾರಲು ಬಂದಿರುವ ಯುವತಿ ಈ ರೀತಿ ಕಾರ್ಯಕ್ರಮ ನಡೆಯುವಾಗ ಅಲ್ಲಿಗೆ ಹೋಗಿ ವಸ್ತುಗಳನ್ನು ಮಾರಿ ಜೀವನ ನಡೆಸುತ್ತಾರೆ. ಕುಂಭಮೇಳ ನಡೆಯುತ್ತಿರುವಾಗ ವ್ಯಾಪಾರಕ್ಕೆ ಹೀಗೆ ತನ್ನ ಬಳಗದ ಜೊತೆ ಇಂದೋರ್ಗೆ ಬಂದಿದ್ದಾಳೆ. ಮಣಿಮಾಲೆ ಮಾರುತ್ತಿರುವ ಈಕೆಯ ಕಣ್ಣುಗಳು ಅಲ್ಲಿಗೆ ಹೋದಂತಹ ಕ್ಯಾಮರಾಮ್ಯಾನ್ ಗಮನ ಸೆಳೆದಿತ್ತು. ಈಕೆಯನ್ನ ಮಾತನಾಡಿಸಿ ಕೆಲ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೇ ತಡ, ಇಪ್ಪತ್ನಾಲ್ಕು ಗಂಟೆಯೊಳಗೆ ನ್ಯಾಷನಲ್ ಕ್ರಶ್ ಆಗಿದ್ದಾಳೆ. ಇವರದ್ದು ಮಧ್ಯಪ್ರದೇಶದ ಇಂದೋರಂತೆ. ಯುವತಿಯ ಕಣ್ಣೋಟಕ್ಕೆ ಮಾರು ಹೋದ ಅನೇಕರು ಆಕೆಯ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುತ್ತಿದ್ದಾರೆ. ಇದೇ ಮೊದಲ ಬಾರಿಗೆ ಕುಂಭಮೇಳಕ್ಕೆ ಬಂದಿರುವ ಈಕೆಯನ್ನ ಹಾಲಿವುಡ್ ನಟಿ ಏಂಜಲಿನಾ ಜಾಲಿಗೆ ಹೋಲಿಕೆ ಮಾಡಿದ್ದಾರೆ.
ಅಲ್ಲದೆ ಕ್ರಶ್ ಆಫ್ ಇಂಡಿಯಾ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ. ಮುದ್ದು ಮತ್ತು ಮುಗ್ಧ ಯುವತಿ ವಿಡಿಯೋಗಳು ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದುಕೊಳ್ಳಲಾಗಿದೆ. ಈಕೆಯ ಫೋಟೋಗಳು ವೈರಲ್ ಆಗಿದ್ದೇ ತಡ ಈಕೆ ಕಣ್ಣಿಗೆ ಬಿದ್ದ ತಕ್ಷಣ ಆಕೆಯ ಫೋಟೋಗಳನ್ನು ಕ್ಲಿಕ್ಕಿಸಿದ್ದಾರೆ. ಯೂಟ್ಯೂಬರ್ಸ್, ವಿಡಿಯೋ ಚಾನಲ್ ಎಡಿಟರ್ಸ್ ಮತ್ತು ರಿಪೋರ್ಟರ್ ಈಕೆಯ ಹಿಂದೆ ಬಿದ್ದಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾ ಯಾರನ್ನ ಬೇಕಾದರೂ ಸೆಲೆಬ್ರಿಟಿ ಮಾಡುತ್ತದೆ, ಆದರೆ ಜಾಗೃತಿ ವಹಿಸದೆ ಹೋದರೆ ಬದುಕೇ ಹಾಳಾಗುತ್ತದೆ. ಆಕೆ ಪಾಪ ತನ್ನ ಪಾಡಿಗೆ ತಾನು ಸರಮಾರುತ್ತಾ ಖುಷಿಯ ಜೀವನ ನಡೆಸುತ್ತಿದ್ದರು. ಈಗ ಸಡನ್ ಆಗಿ ಬಂದ ಜನಪ್ರಿಯತೆ ಖಂಡಿತವಾಗಿಯೂ ಆಕೆಯ ಖುಷಿಯ ಜೊತೆಗೆ ಕಿರಿಕಿರಿ ಉಂಟು ಮಾಡಿದೆ. ಯಾಕಂದ್ರೆ ಮಣಿಮಾಲೆ ಮಾರುವುದಕ್ಕಿಂತ ಈಗ ಆಕೆಯನ್ನ ಮಾತನಾಡಿಸುವವರಿಗೆ ಉತ್ತರಿಸುವುದೇ ದೊಡ್ಡ ಕೆಲಸವಾಗಿದೆ. ಅಲ್ಲದೆ ಮಣಿಹಾರ ತೆಗೆದುಕೊಳ್ಳುವ ಬದಲು ಆಕೆಯೊಂದಿಗೆ ಫೋಟೋ ಕ್ಲಿಕ್ಕಿಸಿಕೊಳ್ತಿದ್ದಾರೆ. ಆದರೆ ಯಾರೂ ಕೂಡ ಮಣಿಯನ್ನ ತೆಗೆದುಕೊಳ್ತಾ ಇಲ್ವಂತೆ. ಹೀಗಾಗಿ ಮೊನಾಲಿಸಾ ಮುಖಕ್ಕೆ ಮಾಸ್ಕ್ ಧರಿಸಿಕೊಂಡು ರುದ್ರಾಕ್ಷಿ ಮಣಿಗಳನ್ನು ಮಾರಾಟ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಆದರೆ ಇವರ ಕಣ್ಣುಗಳು ಮಾತ್ರ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಯಾಕಂದ್ರೆ ಜನ ಇವರ ಕಣ್ಣುಗಳನ್ನು ನೋಡಿದ ತಕ್ಷಣ ಇವರೇ ಆ ಮೊನಾಲಿಸಾ ಅಂತ ಗುರುತಿಸ್ತಿದ್ದಾರೆ. ಹಲವರಂತೂ ಗಂಗೆಯಲ್ಲಿ ಮುಳುಗಿ ಹೋದವರಿಗಿಂತ ಆಕೆಯ ಕಂಗಳಲ್ಲಿ ಮುಳುಗಿ ಹೋದವರೇ ಹೆಚ್ಚು ಎಂದು ನೆಟ್ಟಿಗರು ಪ್ರತಿಕ್ರಿಯಿಸಿದ್ದಾರೆ. ಆಕೆಯ ಕಣ್ಣುಗಳಿಗೆ ಮಾರು ಹೋದ ಬಹುತೇಕರು ಸಹಜ ಸುಂದರಿ ಅಂತ ಹೇಳಿಕೊಳ್ತಿದ್ದಾರೆ. ಈಕೆಯ ಅಂದಕ್ಕೆ ಯಾವ ಹೀರೋಯಿನ್ ಕೂಡ ಸಾಟಿಯಾಗುವುದಿಲ್ಲ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಎಲ್ಲರನ್ನ ಖುಷಿ ಖುಷಿಯಿಂದ ನಗು ನಗುತ್ತಲೇ ಮಾತನಾಡಿಸ್ತಾ ಇರುವಂತಹ ಈಕೆಯ ಅಂದಕ್ಕೆ ನಾವು ಕಳೆದು ಹೋಗಿದ್ದೇವೆ ಎಂದು ನೆಟ್ಟಿಗರು ಹೇಳ್ತಿದ್ದಾರೆ. ಇನ್ನು ಜನಸಂದಣಿ ಹೆಚ್ಚುತ್ತಿದ್ದಂತೆ ಕಿರಿಕಿರಿ ಉಂಟಾಗಿದ್ದು ಮೊನಾಲಿಸಾ ಫುಲ್ ಕೋಪ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಮೀಡಿಯಾ ಮಾಡಿಕೊಳ್ಳುತ್ತಿದ್ದವರಿಗೆ ಮೊಬೈಲನ್ನೇ ಕಿತ್ತು ಬಿಸಾಕಿದ್ದಾರೆ. ಅದೇನೇ ಆಗಲಿ, ಇಷ್ಟು ದಿನ ಮಣಿಗಳನ್ನ ಮಾರಿ ಜೀವನ ಸಾಗಿಸುತ್ತಿದ್ದ ಮೊನಾಲಿಸಾ ಇದೀಗ ನ್ಯಾಷನಲ್ ಕ್ರಶ್ ಆಗಿದ್ದು ಜನರು ಅವರನ್ನ ಗುರುತಿಸಿ ಮಾತನಾಡಿಸಿದ್ದಾರೆ. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಅವರದ್ದೇ ಹವಾ ಶುರುವಾಗಿದೆ. ಈಕೆ ಕಮಲದಂತಹ ಆಕರ್ಷಕ ಕಣ್ಣುಗಳ ಒಡತಿ. ಗೋಧಿ ಬಣ್ಣದ ಈ ಸುಂದರಿಯ ತುಟಿಯಲ್ಲಿ ಕಿರುನಗೆ, ಮೈಮೇಲೆ ಕೆಲ ಮಾಲೆಗಳು, ಹಣೆಯಲ್ಲಿ ಚಿಕ್ಕ ಬೊಟ್ಟು. ತುಂಬಾನೇ ಸರಳ ಅಲಂಕಾರದಲ್ಲಿರುವ ಈ ಮೊನಾಲಿಸಾ ಇದೀಗ ನ್ಯಾಷನಲ್ ಕ್ರಶ್ ಆಗಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ರುದ್ರಾಕ್ಷಿ ಮಾಲೆ, ಮಣಿಮಾಲೆ ಮಾರಲು ಬಂದಿರುವ ಯುವತಿ ಈ ರೀತಿ ಕಾರ್ಯಕ್ರಮ ನಡೆಯುವಾಗ ಅಲ್ಲಿಗೆ ಹೋಗಿ ವಸ್ತುಗಳನ್ನು ಮಾರಿ ಜೀವನ ನಡೆಸುತ್ತಾರೆ. ಕುಂಭಮೇಳ ನಡೆಯುತ್ತಿರುವಾಗ ವ್ಯಾಪಾರಕ್ಕೆ ಈಕೆ ತನ್ನ ಬಳಗದ ಜೊತೆಗೆ ಇಂದೋರ್ಗೆ ಬಂದಿದ್ದಾಳೆ. ಮಣಿಮಾಲೆ ಮಾರುತ್ತಿರುವ ಈಕೆಯ ಕಣ್ಣುಗಳು ಅಲ್ಲಿಗೆ ಹೋದಂತಹ ಕ್ಯಾಮರಾಮ್ಯಾನ್ ಗಮನ ಸೆಳೆದಿತ್ತು. ಈಕೆಯನ್ನ ಮಾತನಾಡಿಸಿ ಕೆಲ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೇ ತಡ ಇಪ್ಪತ್ನಾಲ್ಕು ಗಂಟೆಯೊಳಗೆ ನ್ಯಾಷನಲ್ ಕ್ರಶ್ ಆಗಿದ್ದಾಳೆ. ಇವರದ್ದು ಮಧ್ಯಪ್ರದೇಶದ ಇಂದೋರಂತೆ. ಯುವತಿಯ ಕಣ್ಣೋಟಕ್ಕೆ ಮಾರು ಹೋದ ಅನೇಕರು ಆಕೆಯ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುತ್ತಿದ್ದಾರೆ. ಇದೇ ಮೊದಲ ಬಾರಿಗೆ ಕುಂಭಮೇಳಕ್ಕೆ ಬಂದಿರುವ ಈಕೆಯನ್ನ ಹಾಲಿವುಡ್ ನಟಿ ಏಂಜಲಿನಾ ಜಾಲಿಗೆ ಹೋಲಿಕೆ ಮಾಡಿದ್ದಾರೆ. ಅಲ್ಲದೆ ಕ್ರಶ್ ಆಫ್ ಇಂಡಿಯಾ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ. ಮುದ್ದು ಮತ್ತು ಮುಗ್ಧ ಯುವತಿಯ ವಿಡಿಯೋಗಳು ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದುಕೊಳ್ಳಲಾಗ್ತಿದೆ.
ಈಕೆಯ ಫೋಟೋಗಳು ವೈರಲ್ ಆಗಿದ್ದೇ ತಡ ಈಕೆ ಕಣ್ಣಿಗೆ ಬಿದ್ದ ತಕ್ಷಣ ಆಕೆಯ ಫೋಟೋಗಳನ್ನು ಕ್ಲಿಕ್ಕಿಸಿದ್ದಾರೆ. ಯೂಟ್ಯೂಬರ್ಸ್, ವಿಡಿಯೋ ಚಾನಲ್ ಎಡಿಟರ್ಸ್ ಮತ್ತು ರಿಪೋರ್ಟರ್ ಈಕೆಯ ಹಿಂದೆ ಬಿದ್ದಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾ ಯಾರನ್ನ ಬೇಕಾದರೂ ಸೆಲೆಬ್ರಿಟಿ ಮಾಡುತ್ತದೆ, ಆದರೆ ಜಾಗೃತಿ ವಹಿಸದೆ ಹೋದರೆ ಬದುಕೇ ಹಾಳಾಗುತ್ತದೆ. ಆಕೆ ಪಾಪ ತನ್ನ ಪಾಡಿಗೆ ತಾನು ಸರಮಾರುತ್ತಾ ಖುಷಿಯ ಜೀವನ ನಡೆಸುತ್ತಿದ್ದರು. ಈಗ ಸಡನ್ನಾಗಿ ಬಂದ ಜನಪ್ರಿಯತೆ ಖಂಡಿತ ಆಕೆಯ ಖುಷಿಯ ಜೊತೆಗೆ ಕಿರಿಕಿರಿ ಉಂಟು ಮಾಡಿದೆ. ಯಾಕಂದರೆ ಮಣಿಮಾಲೆ ಮಾರುವುದಕ್ಕಿಂತ ಈಗ ಆಕೆಯನ್ನು ಮಾತನಾಡಿಸುವವರಿಗೆ ಉತ್ತರಿಸುವುದೇ ದೊಡ್ಡ ಕೆಲಸವಾಗಿದೆ. ಅಲ್ಲದೆ ಮಣಿಹಾರ ತೆಗೆದುಕೊಳ್ಳುವ ಬದಲು ಆಕೆಯೊಂದಿಗೆ ಫೋಟೋ ಕ್ಲಿಕ್ಕಿಸಿಕೊಳ್ತಿದ್ದಾರೆ. ಆದರೆ ಯಾರೂ ಕೂಡ ಮಣಿಯನ್ನ ತೆಗೆದುಕೊಳ್ತಾ ಇಲ್ವಂತೆ. ಹೀಗಾಗಿ ಮೊನಾಲಿಸಾ ಮುಖಕ್ಕೆ ಮಾಸ್ಕ್ ಧರಿಸಿಕೊಂಡು ರುದ್ರಾಕ್ಷಿ ಮಣಿಗಳನ್ನು ಮಾರಾಟ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಆದರೆ ಇವರ ಕಣ್ಣುಗಳು ಮಾತ್ರ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಯಾಕಂದರೆ ಜನ ಇವರ ಕಣ್ಣುಗಳನ್ನು ನೋಡಿದ ತಕ್ಷಣ ಇವರೇ ಆ ಮೊನಾಲಿಸಾ ಅಂತ ಗುರುತಿಸ್ತಿದ್ದಾರೆ. ಹಲವರಂತೂ ಗಂಗೆಯಲ್ಲಿ ಮುಳುಗಿ ಹೋದವರಿಗಿಂತ ಆಕೆಯ ಕಂಗಳಲ್ಲಿ ಮುಳುಗಿ ಹೋದವರೇ ಹೆಚ್ಚೆಂದು ನೆಟ್ಟಿಗರು ಪ್ರತಿಕ್ರಿಯಿಸಿದ್ದಾರೆ. ಆಕೆಯ ಕಣ್ಣುಗಳಿಗೆ ಮಾರು ಹೋದ ಬಹುತೇಕರು ಸಹಜ ಸುಂದರಿ ಅಂತ ಹೇಳಿಕೊಳ್ತಿದ್ದಾರೆ. ಈಕೆಯ ಅಂದಕ್ಕೆ ಯಾವ ಹೀರೋಯಿನ್ ಕೂಡ ಸಾಟಿಯಾಗುವುದಿಲ್ಲ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಎಲ್ಲರನ್ನ ಖುಷಿ ಖುಷಿಯಿಂದ ನಗು ನಗುತ್ತಲೇ ಮಾತನಾಡಿಸ್ತಾ ಇರುವಂತಹ ಈಕೆಗೆ ಅಂದಕ್ಕೆ ನಾವು ಕಳೆದು ಹೋಗಿದ್ದೇವೆ ಎಂದು ನೆಟ್ಟಿಗರು ಹೇಳುತ್ತಿದ್ದಾರೆ. ಇನ್ನು ಜನಸಂದಣಿ ಹೆಚ್ಚುತ್ತಿದ್ದಂತೆ ಕಿರಿಕಿರಿ ಉಂಟಾಗಿದ್ದು ಮೊನಾಲಿಸಾ ಫುಲ್ ಕೋಪ ಮಾಡಿಕೊಂಡಿದ್ದಾರೆ. ಅದರಲ್ಲೂ ವಿಡಿಯೋ ಮಾಡಿಕೊಳ್ಳುತ್ತಿದ್ದವರ ಮೊಬೈಲನ್ನೇ ಕಿತ್ತು ಬಿಸಾಕಿದ್ದಾರೆ. ಅದೇನೇ ಆಗಲಿ, ಇಷ್ಟು ದಿನ ಮಣಿಗಳನ್ನು ಮಾರಿ ಜೀವನ ಸಾಗಿಸುತ್ತಿದ್ದ ಈ ಮೊನಾಲಿಸಾ ಇದೀಗ ನ್ಯಾಷನಲ್ ಕ್ರಶ್ ಆಗಿದ್ದು ಜನರು ಅವರನ್ನು ಗುರುತಿಸಿ ಮಾತನಾಡಿಸಿದ್ದಾರೆ. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಅವರದ್ದೇ ಹವಾ ಶುರುವಾಗಿದೆ. ಈ ವಿಡಿಯೋ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.